ಹಾಯ್ ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸಹ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ನಮ್ಮ ಬನಹಟ್ಟಿಯ ಶ್ರೀ ವೀರಭದ್ರೇಶ್ವರರ ಕಾರ್ತಿಕೋತ್ಸವದ ಕುರಿತು ಈ ಒಂದು ವಿಡಿಯೋ ರೀ. ಪ್ರತಿ ವರ್ಷ ಬರುವ ಹೊಸ್ತಿಲ ಹುಣ್ಣಿಮೆಯ ಮರುದಿನ ಈ ಒಂದು ಅದ್ದೂರಿ ವೀರಭದ್ರೇಶ್ವರರ ಗದ್ದಿಗೊಳಿಸುವ ಉತ್ಸವ ನೆರವೇರ್ತೈತ್ರಿ. ಈ ಒಂದು ಉತ್ಸವವನ್ನ ಸುಮಾರು ಒಂಬತ್ತು ದಶಕಗಳಿಂದ ನಡೆಸಿಕೊಂಡು ಬರಾಕತ್ತಾರ್ರಿ. ನಾಲ್ಕು ಜನ ಅಣ್ಣ ತಮ್ಮಂದಿರ ಮುಂದಾಳತ್ವದಲ್ಲಿ ಈ ಒಂದು ದೇವಸ್ಥಾನವನ್ನ ನಿರ್ಮಿಸಿ ಮಂಡಿ ಪರಿವಾರದಿಂದ ಹಾಗೂ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಪ್ರತಿ ವರ್ಷ ಈ ಒಂದು ವೀರಭದ್ರೇಶ್ವರ ಗದ್ದಿಗೊಳಿಸುವ ಉತ್ಸವ ನೆರವೇರ್ತೈತ್ರಿ. ಇವತ್ತಿನ ಈ ಒಂದು ಉತ್ಸವಕ್ಕೆ ತೊಂಬತ್ನಾಲ್ಕು ವರ್ಷಗಳು ತುಂಬಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪುರವಂತರ ವೀರಗಾಸೆ, ಭಕ್ತಾದಿಗಳಿಗೆ ಅಂಬಲಿ ಪ್ರಸಾದ, ಅಗ್ಗಿಯಲ್ಲಿ ಹಾಯುವುದು ಹಾಗೂ ಪುರವಂತರ ಪಲ್ಲಕ್ಕಿ ಸೇವೆ ಅದ್ದೂರಿಯಾಗಿ ನೆರವೇರ್ತ್ರಿ. ಕಳೆದ ವರ್ಷ ನಮ್ಮಿಂದ ಅಗಲಿದಂತ ಈ ಒಂದು ದೇವಸ್ಥಾನದ ಹಿರಿಯ ಪೂಜಾರಿಯಾದ ಸಿದಿಗಿರಪ್ಪ ಗುರುಪಾದಪ್ಪ ಮಂಡಿ ಅವರಿಗೆ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಇದೇ ತರಹದ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಸ್ಟೇಟ್. ಜೈ ಹಿಂದ್, ಜೈ ಕರ್ನಾಟಕ.